ಹಾಯ್ ಹಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇದು sodium metal ನೋಡಿ, ಇದು 100 ml sodium metal. ಒಂದು ಐಸ್ ಕ್ಯೂಬ್ ಮೇಲೆ ಈ ಸೋಡಿಯಂ ಮೆಟಲನ್ನು ಇಟ್ಟರೆ ಅದು ಯಾವ ರೀತಿ ರಿಯಾಕ್ಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಂಥ ವಿಡಿಯೋನ ಸಾಮಾನ್ಯವಾಗಿ ಹಿಂದಿ ಯೂಟ್ಯೂಬರು ಟ್ರೈ ಮಾಡ್ತಾರೆ. ಇವಾಗ ನಾನು ಕನ್ನಡ ಯೂಟ್ಯೂಬಿಂದ ಟ್ರೈ ಮಾಡ್ತಾ ಇದ್ದೇನೆ. ನಿಮ್ಮ ಸಪೋರ್ಟ್ ಖಂಡಿತ ಬೇಕಾಗತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಈ ವಿಡಿಯೋಗೆ ಮಿನಿಮಮ್ ಆಗಿ ಒಂದು 50 ಲೈಕ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತೇನೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಸೇಫ್ಟಿಗೋಸ್ಕರ ಹ್ಯಾಂಡ್ ಗ್ಲೌಸನ್ನು ಯೂಸ್ ಮಾಡಿದ್ದೇನೆ. ಇವಾಗ ಐಸ್ ಕ್ಯೂಬ್ ರೆಡಿ ಇದೆ. ಐಸ್ ಕ್ಯೂಬ್ ಹಾಗೆ sodium metal. ಇವಾಗ ಬನ್ನಿ Experiment ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವಾಗ ಐಸ್ ಕ್ಯೂಬನ್ನು ಒಂದು ಫ್ಲ್ಯಾಟ್ ಮೇಲೆ ಇಡ್ತೇನೆ. ಇವಾಗ sodium metal ನೋಡಿ ಫ್ರೆಂಡ್ಸ್, ಇದು sodium metal. ಈ ಮೆಟಲನ್ನು ಇವಾಗ ಐಸ್ ಕ್ಯೂಬ್ ಮೇಲೆ ಇಡ್ತೇನೆ. ನೋಡಿ, ಇದು ರಿಯಾಕ್ಟ್ ಆಗ್ತಿದೆ ಇವಾಗ. ನೋಡಿ, ಇದು ರಿಯಾಕ್ಟ್ ಆಗ್ತಿದೆ ಇವಾಗ. ನೋಡಿ ಫ್ರೆಂಡ್ಸ್, ಈ ರೀತಿ ನೋಡಿ, ಇವಾಗ sodium metal ಈ ರೀತಿ ವರ್ಕ್ ಆಗ್ತಿದೆ ನೋಡ್ಬೋದು. ಇವಾಗ ಐಸ್ ಎಲ್ಲ ಪೀಸ್ ಪೀಸ್ ಆಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂತ ಹೇಳಿದರೆ ಡಿಸ್ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Jai Hind, Vande Mataram.